ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಎಲ್ಲ ವಿದ್ಯಾರ್ಥಿಗಳು, ಸಾಧಕ ಸಾಧಕಿಯರು ಆಗಮಿಸಿ ಅಭಿನಂದನೆಯನ್ನು ಸ್ವೀಕಾರ ಮಾಡ್ತಾ ಇರೋದು ಅತ್ಯಂತ ಸಂತೋಷದಾಯಕವಾದಂತಹ ವಿಚಾರವಾಗಿದೆ. ಇವತ್ತು ಶಿಕ್ಷಣ ಸಂಸ್ಥೆಯಲ್ಲಿ ಅಂಕ ಗಳಿಸುವುದೇ ಪ್ರಧಾನ ವಿಷಯ ಆದರೂ ಕೂಡ ಅದರ ಜೊತೆಗೆ ಸೇವಾ ಬುದ್ಧಿ, ಸಮಾಜ ಸೇವೆ, ದೇವರ ಸೇವೆ, ನಿಸ್ವಾರ್ಥ ಸೇವೆ ಮಾಡುವುದು ಏನಿದೆ ಅದು ಬಹಳ ಮುಖ್ಯವಾದದ್ದು. ಕೇವಲ ಸ್ಮರಣಶಕ್ತಿಯನ್ನು ವೃದ್ಧಿಸಿ ವರ್ಧಿಸಿಕೊಂಡು ಅಂಕಗಳನ್ನು ಜಾಸ್ತಿ ತಗೊಂಡರೆ ಅದು ಒಂದು ವಿಧದ ಸಾಧನೆ ಮಾತ್ರ, ಪರಿಪೂರ್ಣವಾದ ಸಾಧನೆ ಅಲ್ಲ. ಪರಿಪೂರ್ಣವಾದ ಸಾಧನೆ ಸೇವಾವ್ರತಿಗಳಾದಾಗ ಪರಿಪೂರ್ಣವಾದಂಥ ಸಾಧನೆ. ಸ್ಕೌಟ್ಸು ಮತ್ತು ಗೈಡ್ಸ್ ವಿದ್ಯಾರ್ಥಿಗಳು ಏನಿದ್ದಾರೆ ಅವರು ನಿಜವಾಗಿಯೂ ಕೂಡ ಅಭಿನಂದನಾರ್ಹರು. ಕೇವಲ ಅಂಕ ಗಳಿಸಿದ್ದು ಮಾತ್ರ ಅಲ್ಲ, ಅದರ ಜೊತೆಗೆ ಸೇವಾವ್ರತವನ್ನು ಕೂಡ ನೀವು ಸ್ವೀಕಾರ ಮಾಡಿದ್ದೀರಿ. ಕೃಷ್ಣ ಗೀತೆಯಲ್ಲಿ ಹೇಳುವುದೇನೆಂದರೆ, ನಿಸ್ವಾರ್ಥ ಸೇವೆಯನ್ನು ಮಾಡಲಿಕ್ಕೆ ಮನುಷ್ಯ ಪ್ರಯತ್ನ ಮಾಡಬೇಕು. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ. ಫಲವನ್ನು ನೋಡಿಕೊಂಡು ಸೇವೆ ಮಾಡುವುದಂದರೆ ಅದು ಸೇವೆ ಅಲ್ಲ. ಅದು ಫಲರಹಿತವಾಗಿ ನಾವು ಸೇವೆಯನ್ನು ಮಾಡಿದರೆ ಅದು ನಿಜವಾದಂತಹ ಸೇವೆ. ಅದೇ ರೀತಿ ವಿದ್ಯೆಯೂ ಕೂಡ ಕೇವಲ ಅಂಕ ಗಳಿಸಿದರೆ ಮಾತ್ರ ಅದು ವಿದ್ಯೆ ಅಲ್ಲ. ನಾವು ಎಷ್ಟು ಸಮಾಜ ಸೇವೆ ಮಾಡ್ತೇವೆ, ಗುರು ಹಿರಿಯರ ಸೇವೆ ಮಾಡ್ತೇವೆ, ನಾವೆಷ್ಟು ಇನ್ನೊಬ್ಬರಿಗೆ ಉಪಕಾರ ಮಾಡ್ತೇವೆ, ಅದರ ಮೇಲೆ ಅಂಕವೆಂಬುದು ನಿರ್ಧಾರ ಆಗಬೇಕು. ಕೇವಲ ಸ್ಮೃತಿಶಕ್ತಿಯ ಆಧಾರದ ಮೇಲೆ ಅಂಕ ನಿರ್ಧಾರವಾದರೆ ಇವತ್ತು ಎಲ್ಲ ಅಂಕಗಳು ಕೂಡ, ಬಹುಮಾನವೂ ಕೂಡ ಎ ಐಗೆ ಹೋಗಬೇಕು, ಕೃತಕ ಬುದ್ಧಿಮತ್ತೆಗೆ. ಅದರಷ್ಟು ಬುದ್ಧಿಮತ್ತೆ ನಮಗೆ ಇಲ್ಲವೇ ಇಲ್ಲ. ಆದ್ದರಿಂದ ಎಲ್ಲ ಪ್ರೈಸು ಅದಕ್ಕೆ ಹೋಗಬೇಕು. ಆದರೂ ನಾವು ಅದಕ್ಕೆ ಪ್ರೈಸ್ ಕೊಡುವುದಿಲ್ಲ. ಯಾಕೆ ಅಂತ ಹೇಳಿದರೆ ಅದಕ್ಕೆ ನಿಷ್ಕಾಮ ಸೇವೆ ಮಾಡಲಿಕ್ಕೆ ಗೊತ್ತಿಲ್ಲ, ನಿಸ್ವಾರ್ಥ ಸೇವೆ ಮಾಡಲಿಕ್ಕೆ ಗೊತ್ತಿಲ್ಲ. ಆದ್ದರಿಂದ ಮನುಷ್ಯರಿಗೆ ಪ್ರೈಸ್ ಕೊಡೋದು. ಆದ್ದರಿಂದ ಇವತ್ತು ಅಂಕದ ಜೊತೆಗೆ ಸೇವಾ ಭಾವನೆಯನ್ನು ಇಟ್ಟುಕೊಂಡು ನೀವೇನು ಸಾಧನೆ ಮಾಡಿದ್ದೀರಿ, ಆದ್ದರಿಂದ ನಿಜವಾಗಿ ಅಭಿನಂದನಾರ್ಹರು ನೀವೇ.
ಯಾರು ಸೇವೆಯನ್ನು ಮಾಡದೆ ಕೇವಲ ಅಂಕಗಳನ್ನು ಮಾತ್ರ ಗಳಿಸ್ತಾರೋ ಅದು ಒಂದು ಭಾಗದ ಸಾಧನೆ ಮಾತ್ರ ಹೊರತು ಪರಿಪೂರ್ಣ ಸಾಧನೆ ಅಲ್ಲ. ಅದಕ್ಕೋಸ್ಕರ ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ, ಶಾಲೆಗಳಲ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲಿ ಸೇವಾ ಒಂದು ಭಾವನೆಯನ್ನು ಮೂಡಿಸೋದಕ್ಕೋಸ್ಕರ ಅಂಕಗಳಲ್ಲಿ ಸೇವೆಗೂ ಅಂಕವನ್ನು ಕೊಡಬೇಕು. ಕೇವಲ ಮ್ಯಾಥ್ಸು, ಇಂಗ್ಲೀಷು ಅಥವಾ ಫಿಸಿಕ್ಸು ಇದಕ್ಕೆ ಅಂಕಗಳು ಮಾತ್ರ ಅಲ್ಲ. ಒಬ್ಬ ಎಷ್ಟು ಸಮಾಜ ಸೇವೆ ಮಾಡ್ತಾನೆ, ಒಬ್ಬ ಎಷ್ಟು ನಿಸ್ವಾರ್ಥ ಸೇವೆ ಮಾಡ್ತಾನೆ, ಅದಕ್ಕೂ ಒಂದು ನೂರು ಅಂಕ. ಒಬ್ಬನ ಗುಣನಡತೆ ಎಷ್ಟು ಇದೆ ಅದಕ್ಕೆ ನೂರು ಅಂಕ. ಆವಾಗ ಮಾತ್ರ ಒಂದು ಆದರ್ಶ ವಿದ್ಯಾರ್ಥಿಗಳು ಮೇಲೆ ಬರಲಿಕ್ಕೆ ಸಾಧ್ಯ ಇದೆ. ಇವತ್ತು ಅಮೆರಿಕದಲ್ಲಿ ಅದನ್ನು ಪ್ರಾರಂಭ ಮಾಡಿದ್ದಾರೆ. ಅವರು ಯಾವ ಸಂಸ್ಥೆಯಲ್ಲಿ, ಆಸ್ಪತ್ರೆಯಲ್ಲಿಯೋ, ಟೆಂಪಲ್ನಲ್ಲಿಯೋ, ಚರ್ಚ್ಗಳಲ್ಲಿಯೋ ವಿದ್ಯಾರ್ಥಿ ಎಷ್ಟು ಸೇವೆ ಮಾಡ್ತಾನೆ ಎಂಬುದನ್ನು ಆಧರಿಸಿ ಅವನಿಗೆ ಅಂತಿಮವಾದಂಥ ಅಂಕ. ನಮ್ಮ ಅಮೆರಿಕ ಮಠಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಹತ್ರ ಬರ್ತಾರೆ, ನಿಮ್ಮ ಮಠದಲ್ಲಿ ಸೇವೆ ಮಾಡಿದ್ದೇನೆ ಅಂತ ಸರ್ಟಿಫಿಕೇಟ್ ಕೊಡಿ, ಇಲ್ಲ ಅಂದರೆ ನಮಗೆ ಮುಂದೆ ಹೋಗಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ವಿದ್ಯಾರ್ಥಿಗಳು ಹತ್ತು ದಿವಸ, ಹದಿನೈದು ದಿವಸ ಬಂದು ಅಲ್ಲಿ ವಾಲಂಟ್ರಿ ಮಾಡೋದು, ಕಾರ್ ಪಾರ್ಕಿಂಗ್ ನೋಡೋದು, ಬಂದವರಿಗೆ ಸೇವೆ ಮಾಡೋದು, ಇದನ್ನು ಮಾಡಿದ ಮೇಲೆ ನಾವು ಅವರಿಗೆ ಸರ್ಟಿಫಿಕೇಟು ಕೊಟ್ಟ ಮೇಲೆ ಸ್ಕೂಲ್ನಲ್ಲಿ ಅವರಿಗೆ ಪರಿಪೂರ್ಣವಾದಂತಹ ಮಾರ್ಕ್ ಅದು ಲಭ್ಯವಾಗ್ತದೆ. ಆದ್ದರಿಂದ ನಮ್ಮ ಭಾರತದಲ್ಲಿಯೂ ಕೂಡ ಇವತ್ತು ಸ್ಕೌಟ್ಸು ಗೈಡ್ಸು ಅದು ಐಚ್ಛಿಕವಾಗಿದೆ, ಅದನ್ನು ನಾವು ಕಂಪಲ್ಸರಿ ಮಾಡಬೇಕು. ಶಿಕ್ಷಣ ಸಂಸ್ಥೆಗಳಲ್ಲಿ ಸೇವೆ ಎಂಬುದು ವಿದ್ಯಾರ್ಥಿಗಳಿಗೆ ಅದು ಕಡ್ಡಾಯ. ಇಷ್ಟ ಇದ್ದರೆ ಮಾಡ್ತೇನೆ, ಪರೋಪಕಾರ ಮಾಡ್ತೇನೆ, ಇಷ್ಟ ಇಲ್ಲದೆ ಹೋದರೆ ಪರೋಪಕಾರ ಮಾಡುವುದಿಲ್ಲ ಎಂಬುದು ಇರಬಾರದು. ಸಮಾಜದ ಸೇವೆ, ದೇಶ ಸೇವೆ, ಅದಕ್ಕೆ ಅಂಕ ಎಂಬುದು ಬಹಳ ಮುಖ್ಯವಾದದ್ದು. ಉಳಿದದ್ದಕ್ಕೆ ಅಂಕ ಎಂಬುದು ಅಷ್ಟು ಮುಖ್ಯ ಅಲ್ಲ. ಎಷ್ಟೋ ಜನ ಇವತ್ತು ಸಾಕ್ಷರತೆಯನ್ನು ಪಡೆದಿರ್ತಾರೆ, ಆದರೆ ಅವರು ರಾಕ್ಷಸರಾಗಿರ್ತಾರೆ. ಉದಾಹರಣೆಗೆ ಉಗ್ರಗಾಮಿಗಳು. ಉಗ್ರಗಾಮಿಗಳ ಹಿನ್ನೆಲೆಯನ್ನು ನೋಡಿದರೆ ಇಂಜಿನಿಯರ್ಸು, ಬೇರೆ ಬೇರೆ ಡಿಗ್ರಿಯನ್ನು ಪಡೆದವರು ಉಗ್ರಗಾಮಿಗಳಾಗಿದ್ದಾರೆ. ಅವರು ರ್ಯಾಂಕ್ ಬಂದಿರಬಹುದು, ಆದರೆ ಅದು ಸಾಧನೆ ಅಲ್ಲ. ಯಾಕೆಂದರೆ ಗುಣನಡತೆಯನ್ನು ಬೆಳೆಸಿಕೊಳ್ಳಿ. ನಡೆದ ಘಟನೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಪ್ರಿಂಟಿಂಗ್ ಟೆಕ್ನಾಲಜಿ, ಅದರಲ್ಲಿ ಒಬ್ಬನಿಗೆ ಫಸ್ಟ್ ರ್ಯಾಂಕ್ ಬಂತು.
ಎಲ್ಲರೂ ಸನ್ಮಾನ ಮಾಡಿದರು, ಫಸ್ಟ್ ರ್ಯಾಂಕ್ ಬಂತು ಅಂತ. ಆಮೇಲೆ ಬೆಂಗಳೂರಿನಲ್ಲಿ ಒಂದು ಕೋಟಾ ನೋಟು ಪ್ರಿಂಟಿಂಗ್ ಇದರಲ್ಲಿ ಒಬ್ಬನನ್ನು ಹಿಡಿದರು. ಯಾರು ಹೇಳಿದರೆ ನಾನು ಪ್ರಿಂಟಿಂಗ್ ಟೆಕ್ನಾಲಜಿಯಲ್ಲಿ ಫಸ್ಟ್ ರ್ಯಾಂಕ್ ಬಂದವನು ಅಂತೇಳಿ ಅವನು ಹೇಳಿದ. ಪ್ರಿಂಟಿಂಗ್ ಟೆಕ್ನಾಲಜಿಯಲ್ಲಿ ಫಸ್ಟ್ ರ್ಯಾಂಕ್ ಪಡೆದವನು ಮಾಡಿದ ಕೆಲಸ ಏನಂದರೆ ಕೋಟಾ ನೋಟು ಪ್ರಿಂಟ್ ಮಾಡಿದ್ದು. ಇದು ನಿಜವಾದ ಸಾಕ್ಷರತೆ ಅಲ್ಲ. ಎಲ್ಲಿ ಗುಣನಡತೆಗಳು ಇಲ್ಲವೋ, ಎಲ್ಲಿ ಸಜ್ಜನತೆ ಇಲ್ಲವೋ ಅಲ್ಲಿ ಯಾವ ಸಾಧನೆಗೂ ಬೆಲೆ ಇಲ್ಲ. ಎಲ್ಲಿ ಮಾನವೀಯತೆ ಇಲ್ಲ, ಎಲ್ಲಿ ಸಜ್ಜ ಸೌಜನ್ಯ ಇಲ್ಲ, ಅಥವಾ ಎಲ್ಲಿಯೂ ಸೇವಾ ಭಾವನೆ ಇಲ್ಲ, ಅಲ್ಲಿ ಯಾವ ಸಾಧನೆ ಮಾಡಿದ್ರೂ ಅದಕ್ಕೆ ಬೆಲೆ ಇಲ್ಲ. ಆದ್ದರಿಂದ ಸೇವಾ ಭಾವನೆ ಎಂಬುದೇ ನಿಜವಾದ ಶಿಕ್ಷಣ, ನಿಜವಾದಂತಹ ಒಂದು ಅದು ಅರ್ಹತೆ ಸಾಧನೆ. ಆದ್ದರಿಂದಲೇ ಸಂಸ್ಕೃತದಲ್ಲಿ ವಿದ್ಯಾವಂತ ಅಂತ ಹೇಳಿ ಹೇಗೆ ಗುರುತಿಸುವುದು? ಒಬ್ಬನನ್ನು ನೋಡಿದಾಗ ಅವನ ಮನಸ್ಸಿನಲ್ಲಿ ಏನು ವಿದ್ಯೆ ಇದೆ ಅದು ನಮ್ಗೆ ಗೊತ್ತಾಗೋದಿಲ್ಲ. ಅದು ಹೇಗೆ ಗುರುತಿಸುವುದು ಅಂದರೆ ವಿದ್ಯಾ ದದಾತಿ ವಿನಯಂ, ಯಾರು ವಿನಯಶಾಲಿಯಾಗಿದ್ದಾನೋ ಅವನು ವಿದ್ಯಾವಂತ ಅಂತ ಲೆಕ್ಕ. ಯಾರು ಅಹಂಕಾರದಿಂದ ಇರ್ತಾನೆ ಅವನು ವಿದ್ಯಾವಂತನಲ್ಲ. ಆದ್ದರಿಂದ ಮಕ್ಕಳಿಗೆ ವಿನಯ, ಗುರು ಹಿರಿಯರಿಗೆ ಏನು ಒಂದು ಗೌರವ ಕೊಡೋದು, ಇದಕ್ಕೆ ಮಾರ್ಕನ್ನು ನಿಗದಿ ಮಾಡೋದು ಬಹಳ ಮುಖ್ಯ. ನಮ್ಮ ಭಾರತೀಯ ಸಂಸ್ಕೃತಿಯ ಮೂಲ ತತ್ವವೇ ತಂದೆ ತಾಯಿಗಳಿಗೆ ಗೌರವ ಕೊಡೋದು. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ರಾಮಾಯಣ ಮಹಾಭಾರತದ ಮೂಲ ತಿರುಳಿಯನು ತಂದೆಯ ಮಾತನ್ನು ಪರಿಪಾಲನೆ ಮಾಡೋದಕ್ಕೋಸ್ಕರ ರಾಮದೇವರು ಕಾಡಿಗೆ ಹೋದರು. ಇದು ರಾಮಾಯಣದ ಮೂಲ ಸಂದೇಶ. ಒಂದು ವೇಳೆ ತಂದೆಯ ಸಂದೇಶವನ್ನು ಪರಿಪಾಲನೆ ಮಾಡಲಿಲ್ಲ ಅಂತ ಹೇಳಿದರೆ ರಾಮಾಯಣವೇ ಆಗ್ತಾ ಇರಲಿಲ್ಲ. ಆದ್ದರಿಂದ ಇಡೀ ರಾಮಾಯಣದ ಸಂದೇಶ ಗುರು ಹಿರಿಯರ ಮಾತಿಗೆ ಬೆಲೆ ಕೊಡಬೇಕು. ಇವತ್ತು ಅದು ಲುಪ್ತ ಆಗ್ತಾ ಇದೆ. ಇವತ್ತು ಎಲ್ಲಿಯಾದರೂ ರಾಮನಿಗೆ ಹೇಳಿದ ಹಾಗೆ ನೀನು ಕಾಡಿಗೆ ಹೋಗು ಹೇಳಿದರೆ ನೀನೇ ಹೋಗು ಅಂತ ಹೇಳಿ ಹೇಳ್ತಾರೆ. ನಾನು ಹೋಗೋದಿಲ್ಲ, ನೀನೇ ಹೋಗು ಎಂಬುದಾಗಿ ಪ್ರತಿಭಟನೆ ಮಾಡತಕ್ಕಂತಹ ಈ ಒಂದು ಪ್ರವೃತ್ತಿಯನ್ನು ನಾವು ನೋಡಬಹುದು. ಆದರೆ ರಾಮದೇವರು ಏನೂ ಮಾತಾಡದೆ ತಂದೆಯ ಗೌರವ, ಘನತೆ, ಮಾತಿಗೆ ಬೆಲೆ ಉಳಿಸುವುದು ಮಗನ ಕರ್ತವ್ಯ ಎಂಬುದಾಗಿ ತನಗೆ ಕಷ್ಟ ಆದರೂ ಕೂಡ ಹೋದರು. ಹಾಗೆಯೇ ಮಹಾಭಾರತದಲ್ಲಿಯೂ ಕೂಡ ಕೊಟ್ಟ ಮಾತಿಗೆ ತಪ್ಪಬಾರದು. ದುರ್ಯೋಧನ ಅವನು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಮುಗಿದ ಮೇಲೆ ವಾಪಸ್ ಕೊಡ್ತೇನೆ ಅಂತ ಹೇಳುವವನು ಕೊಡಲಿಲ್ಲ, ಅದಕ್ಕೋಸ್ಕರ ಯುದ್ಧ ಆಯಿತು. ಆದ್ದರಿಂದ ಸಂದೇಶ ಏನು ಹೇಳಿದರೆ ಕೊಟ್ಟ ಮಾತಿಗೆ ತಪ್ಪಬಾರದು. ಇವತ್ತು ಏನಾಗಿದೆ ಅಂದರೆ ಯಾರಾದರೂ ಕೊಟ್ಟ ಮಾತಿಗೆ ತಪ್ಪಿದರೆ ಅವು ಬಹಳ ಬುದ್ಧಿವಂತ ಮಾರಾರೆ, ನೋಡಿ ಅವತ್ತು ಮಾತು ಕೊಟ್ಟ, ಈಗ ತಪ್ಪಿಸಿಕೊಂಡ ಅಂತ ಹೇಳಿ. ಕೊಟ್ಟ ಮಾತಿಗೆ ತಪ್ಪಿಸಿಕೊಳ್ಳುವುದೇ ಬುದ್ಧಿವಂತಿಕೆ ಅಂತೇಳಿ ಆಗಿದೆ ಇವತ್ತು.
ಅದು ಬುದ್ಧಿವಂತಿಕೆ ಅಲ್ಲ, ಅದು ದಡ್ಡತನ. ಯಾರು ವಿಶ್ವಾಸಾರ್ಹತೆಯನ್ನು ಕಳ್ಕೊಳ್ಳುತ್ತಾರೆ, ಯಾರು ಕ್ರೆಡಿಬಿಲಿಟಿಯನ್ನು ಕಳ್ಕೊಳ್ತಾರೆ, ಅವರು ಬುದ್ಧಿವಂತರಲ್ಲ, ಅವರು ದಡ್ಡರು. ಆದ್ದರಿಂದ ಎಲ್ಲ ನಡೆಯುವುದು ಕ್ರೆಡಿಬಿಲಿಟಿಯ ಮೇಲೆ. ಇವತ್ತು ಸರ್ಕಾರ ಆಗಲಿ, ಬ್ಯಾಂಕ್ಗಳಾಗಲಿ ಯಾವ ಆಧಾರದ ಮೇಲೆ ಇದೆ? ಕ್ರೆಡಿಬಿಲಿಟಿ. ಒಂದು ಬ್ಯಾಂಕ್ನಲ್ಲಿ ಓ ಏನೋ ಇದು ಮುಳುಗ್ತಾ ಇದೆ ಅಂತ ಹೇಳಿ ವಿಶ್ವಾಸಾರ್ಹತೆ ಕಡಿಮೆ ಆಯಿತು ಅಂತ ಹೇಳಿದರೆ ದೊಪ್ಪನೆ ಬೀಳ್ತದೆ. ವಿಶ್ವಾಸಾರ್ಹತೆಯೇ ಬ್ಯಾಂಕಿನ ಮೂಲ ತತ್ ಒಂದು ಸತ್ವ. ಹಾಗೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ವಿಶ್ವಾಸಾರ್ಹತೆ ಎಂಬುದು ಬಹಳ ಮುಖ್ಯವಾದದ್ದು. ನಾವು ನಮ್ಮ ವಿಶ್ವಾಸಾರ್ಹತೆಯನ್ನು ಉಳಿಸಿ ಬೆಳೆಸಿಕೊಳ್ಳುವುದೇನಿದೆ ಅದೇ ಒಂದು ಮುಖ್ಯವಾದಂತಹ ಶಿಕ್ಷಣ, ಅದೇ ಮುಖ್ಯವಾದಂತಹ ವಿದ್ಯೆ. ಬೇರೆ ಯಾವ ವಿದ್ಯೆ ಇಲ್ಲದೆ ಹೋದರೂ ಕೂಡ ಅತ್ಯಂತ ನಂಬಿಕೆ ಪಾತ್ರ ಅಂತ ಹೇಳಿದರೆ ಅವರಿಗೆ ಎಲ್ಲ ರೀತಿಯ ಒಂದು ಅವಕಾಶಗಳು ಬರ್ತದೆ. ಎಲ್ಲ ವಿದ್ಯೆಯೂ ಇದ್ದು ಕೂಡ ಅವನನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ ಮಾರಾಯ ಅಂತ ಹೇಳಿದರೆ ಎಲ್ಲರೂ ಅವರನ್ನು ದೂರ ಬಿಡ್ತಾರೆ, ಯಾಕಂದ್ರೆ ನಂಬಲಿಕ್ಕೆ ಬರುವುದಿಲ್ಲ ಅಂತೇಳಿ. ಆದ್ದರಿಂದ ನಿಜವಾದ ವಿದ್ಯೆ, ವಿಶ್ವಾಸಾರ್ಹತೆ, ತಂದೆ ತಾಯಿಗಳಿಗೆ ಗುರು ಹಿರಿಯರಿಗೆ ಗೌರವ ಕೊಡೋದು, ಸೇವಾ ಭಾವನೆ, ವಿನಯ, ಪರೋಪಕಾರ, ಇದು ನಿಜವಾದಂತಹ ವಿದ್ಯೆ. ಆದ್ದರಿಂದ ಸ್ಕೌಟ್ಸ್ ಗೈಡ್ಸ್ನಲ್ಲಿ ನೀವು ಪಾಲ್ಗೊಂಡವರು ಸೇವಾವ್ರತಿಗಳಾಗಿದ್ದೀರಿ. ದೇಶದ ಸೇವೆಗೋಸ್ಕರ, ಸಮಾಜದ ಸೇವೆಗೋಸ್ಕರ ಕಟಿಬದ್ಧರಾಗಿದ್ದೀರಿ. ನಿಮಗೆ ಅಂಕ ಬಂದಿದೆ ಅಂತ ಹೇಳಿದರೆ ಅದು ಅಂಕಕ್ಕೆ ಗೌರವ. ಆದ್ದರಿಂದ ಈ ಸ್ಕೌಟ್ಸ್ ಗೈಡ್ಸ್ನ ಈ ಸದಸ್ಯರೆಲ್ಲ ವಿದ್ಯಾರ್ಥಿಗಳು ಏನು ಅಂಕವನ್ನು ಗಳಿಸಿದ್ದೀರಿ, ನಿಮ್ಮ ಸಾಧನೆ ಅದು ಪರಿಪೂರ್ಣವಾಗಿದೆ, ಅದು ಸಾರ್ಥಕವಾಗಿದೆ ಅಂತ ಹೇಳಿ ನಾವು ಕೂಡ ನಿಮ್ಮನ್ನು ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ. ಅದು ಒಂದು ಅಭಿನಂದನೆ ಕೃಷ್ಣ ಮುಖ್ಯ ಪ್ರಾಣದೇವರ ಒಂದು ಸನ್ನಿಧಾನದಲ್ಲಿ ನಿಮಗೆ ಸಿಕ್ಕಿದೆ ಅಂತೇಳಿ ಹೇಳಿದರೆ ಅದು ಒಂದು ದೊಡ್ಡ ಭಾಗ್ಯ ಅಂತ ಹೇಳಿ ತಿಳ್ಕೊಳ್ಬೇಕು. ನಿಮಗೆ ಸ್ಕೌಟ್ಸು ಗೈಡ್ಸು ಅಂತ ಹೇಳಿ ಹೆಸರಿಟ್ಟಿದ್ದಾರೆ. ಅಂದರೆ ಏನರ್ಥ? ನೀವು ಸಮಾಜಕ್ಕೆ ಗೈಡ್ ಮಾಡಬೇಕು ಅಂತ. ಆದ್ದರಿಂದ ಗೈಡ್ ಮಾಡುವವರಾಗಬೇಕು ಹೊರತು ನಿಮಗೆ ಇನ್ನೊಬ್ಬರು ಗೈಡ್ ಮಾಡುವ ಹಾಗೆ ಇರಬಾರದು. ಸಮಾಜಕ್ಕೆ ನೀವು ಯಾವ ರೀತಿ ಹೋಗಬೇಕು ಎಂಬುದಕ್ಕೆ ನೀವು ಗೈಡ್ ಮಾಡುವವರಾಗಬೇಕು ಎಂಬ ದೃಷ್ಟಿಯಲ್ಲಿ ಗೈಡ್ಸ್ ಅಂತ ಹೇಳಿ ನಿಮಗೆ ಹೆಸರಿಟ್ಟಿದ್ದಾರೆ. ಆದ್ದರಿಂದ ಅಂತಹ ಮಾರ್ಗದರ್ಶನ ಮಾಡುವ ರೀತಿಯಲ್ಲಿ ನೀವೆಲ್ಲರೂ ಕೂಡ ನಿಮ್ಮ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಬೇಕು. ಅಂತಹ ಮಾರ್ಗದರ್ಶನ ಮಾಡಬೇಕಾದರೆ ಕೃಷ್ಣನ ಸಂದೇಶವನ್ನು ನಾವು ತಿಳ್ಕೊಳ್ಬೇಕು. ಕೃಷ್ಣ ಇಡೀ ಜಗತ್ತಿಗೆ ಕೃಷ್ಣ ಮುಂದೆ ಜಗದ್ಗುರು ಅಂತ ಹೇಳಿ ಮಾರ್ಗದರ್ಶನ ಮಾಡತಕ್ಕವ. ಅವನ ಒಂದು ಮುಖ್ಯ ಸಂದೇಶ ಭಗವದ್ಗೀತೆ. ಭಗವದ್ಗೀತೆಯನ್ನು ನೀವು ಸರಿಯಾಗಿ ತಿಳ್ಕೊಂಡರೆ ನೀವು ಸಮಾಜದ ಗೈಡ್ಗಳಾಗಲಿಕ್ಕೆ ಸಾಧ್ಯ. ಆದ್ದರಿಂದ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಮ್ಮ ಸಂದೇಶ, ನೀವೆಲ್ಲರೂ ಕೂಡ ಭಗವದ್ಗೀತೆಯನ್ನು ಓದಬೇಕು, ಭಗವದ್ಗೀತೆಯನ್ನು ತಿಳ್ಕೊಳ್ಬೇಕು. ಆವಾಗ ನೀವು ನಿಜವಾದಂತಹ ಗೈಡ್ಗಳಾಗಲಿಕ್ಕೆ ಸಾಧ್ಯ ಇದೆ. ಈ ದೃಷ್ಟಿಯಲ್ಲಿ ನಮ್ಮ ಪರ್ಯಾಯವನ್ನೇ ನಾವು ವಿಶ್ವಗೀತಾ ಪರ್ಯಾಯ ಅಂತ ಹೇಳಿ ಗೀತೆಯ ಬಗ್ಗೆ ಗಮನವನ್ನು ನಾವು ಸೆಳೆಯುವುದಕ್ಕೋಸ್ಕರ ಇಡೀ ಪರ್ಯಾಯವನ್ನು ನಾವು ಮುಡುಪಾಗಿಟ್ಟಿದ್ದೇವೆ. ಆ ನಿಮಿತ್ತದಿಂದ ಒಂದು ಕೋಟಿ ಜನರಿಂದ ಭಗವದ್ಗೀತೆಯನ್ನು ಬರೆಸಿ ಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು ಅಂತಹ ಸಂಕಲ್ಪವನ್ನು ಮಾಡಿದ್ದೇವೆ. ನೀವೆಲ್ಲರೂ ಕೂಡ ಆ ಕೋಟಿ ಗೀತಾ ಲೇಖನ ಯಜ್ಞದಲ್ಲಿ ಭಾಗವಹಿಸಬೇಕು, ಭಗವದ್ಗೀತೆಯನ್ನು ಬಾಯ್ಪಾಠ ಮಾಡಬೇಕು, ಅದರ ಅರ್ಥವನ್ನು ತಿಳ್ಕೊಳ್ಬೇಕು. ತಿಳ್ಕೊಂಡು ನಿಮ್ಮ ಜೀವನದಲ್ಲಿ ಅದನ್ನು ಅಳವಡಿಸುವ ಮೂಲಕ ಇತರರಿಗೆ ಗೈಡ್ಗಳಾಗಿ, ಇತರರಿಗೆ ನೀವು ಮಾರ್ಗದರ್ಶಕರಾಗಿ, ಆದರ್ಶ ವ್ಯಕ್ತಿಗಳಾಗಲಿಕ್ಕೆ ಸಾಧ್ಯವಿದೆ. ಆ ದೃಷ್ಟಿಯಲ್ಲಿ ನಮ್ಮ ವಿಶ್ವಗೀತಾ ಪರ್ಯಾಯದಲ್ಲಿ ಕೃಷ್ಣನ ಸಂದೇಶದ ಜೊತೆಗೆ ನಿಮಗೆ ವಿಶೇಷವಾದ ಅಭಿನಂದನೆಯನ್ನು ನಾವು ಸಲ್ಲಿಸ್ತಾ ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಇವತ್ತು ಸ್ಕೌಟ್ಸ್ ಮತ್ತು ಗೈಡ್ಸ್ ಇದರಲ್ಲಿ ಯಾವ ಸಂಸ್ಥೆಯಲ್ಲಿ ಇರ್ತಾರೆ ಅವರು ಕೂಡ ಗೌರವಾರ್ಹರು ಎಂಬುದಾಗಿ ಪರಿಗಣಿತರಾಗಿದ್ದಾರೆ. ಆದ್ದರಿಂದ ನಮಗೆ ನಮ್ಮ ಪಿ ಜಿ ಆರ್ ಸಿಂಧ್ಯಾ ಅವರ ಮೇಲೆ ಬಹಳ ಪ್ರೀತಿ. ಯಾಕೆಂದರೆ ಅವ್ರ ಮಂತ್ರಿ ಮುಗಿದ ಮೇಲೆ ಇನ್ನೇನಿಲ್ಲ ಅಂತ ಸುಮ್ಮನೆ ಕೂತ್ಕೊಳ್ಳಿಲ್ಲ. ಅವರು ನಿಜವಾಗಿ ಸಮಾಜ ಸೇವಕರಾಗಿ, ರಾಜ್ಯದ ಸೇವಕರಾಗಿ ಇವತ್ತು ಈ ವಯಸ್ಸಿನಲ್ಲಿಯೂ ಕೂಡ ಅವರು ಸೇವಾ ಕಾರ್ಯವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ.